ಈ ಪತ್ರಿಕಾಗೋಷ್ಠಿಯ ನಿರ್ದೇಶ ಮತ್ತು ಗುರುತಿನವರು ಪರಿಚಯ ಮಾಡಿ ಡಾಕ್ಟರ್ ಅಶ್ವಥ್ ಸ್ವಾಮಿ ರಾಜ್ಯಾಧ್ಯಕ್ಷರು ಮೈಸೂರು ಸಿ ಕೆ ರವಿಚಂದ್ರ ಜನತಾ ಹೋರಾಟ ಮತ್ತು ಕಾಂಗ್ರೆಸ್ ಪಕ್ಷ ಸ್ವಾಮಿ ಶ್ರೀ ಆದಿತ್ಯ ಸ್ವಾಮಿಗಳು ಅವರು ಇದನ್ನು ಪತ್ರ ಕೊಡ್ತಿದ್ದಾರೆ ಮತ್ತೆ ಕೆ ವಿ ಮಹೇಶ್ ರಾಜ್ಯ ಮುಖಂಡರು ಹಿಂದುಳಿದ ವರ್ಗಗಳ ಬೆಂಗಳೂರು ಮತ್ತೆ ಎಸ್ ಸಿ ಶೈಲಜ ರಾಜ್ಯ ಸಂಯೋಜಕರು ಅನುಮಯ್ಯ ಮಾಸ್ಟರ್ ರಾಜ್ಯ ಸಮಿತಿ ಸದಸ್ಯರು ಎಚ್ ರಾಜೇಣ್ಣ ಅಬ್ಬಿಗೆರೆ ರವಿಕುಮಾರ್ ಎಸ್ ಎಸ್ಆರ್ ಉದಯಶಂಕರ್ ಕರ್ನಾಟಕ ಮತ್ತು ಹಿಂದುಳಿದ ವರ್ಗಗಳ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಾಂಗ್ರೆಸ್ ಮತ್ತೆ ಇನ್ನು ಯಾರನ್ನ ಬಿಟ್ಟಿದ್ರೆ ಹೇಳ್ಬೋದು ಮೇಡಮ್ ನಾನು ಇಲ್ಲಿ ಎಲ್ಲ ಮಾಧ್ಯಮ ಮಿತ್ರರಿಗೆ ಒಂದೇ ಒಂದು ಕೆಲವು ಪಾಯಿಂಟ್ಸ್ಗಳನ್ನು ಬೆಳಕು ಚೆಲ್ಲುವ ಕೆಲವು ಪಾಯಿಂಟ್ಸ್ಗಳನ್ನು ಹೇಳಿದ್ದೇನೆ ಇನ್ನ ಎಲ್ಲ ಸ್ನೇಹಿತರು ಡಾಕ್ಟರ್ ಅಂತ್ಯಾಜ್ ಅವರು ಮಾತಾಡ್ತಾರೆ ಏನು ಅಂದರೆ ಏನು ಮೊನ್ನೆ ಇಪ್ಪತ್ತಾರನೇ ತಾರೀಕು ಗಣತವ್ಯ ರಾಜ್ಯಪಾಲರು ಮಾನ್ಯ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ ಅವರು ಮಧ್ಯಾಹ್ನ

pero